ಹಲೋ ಸ್ನೇಹಿತರೆ, ಇಂದು Byadgi APMC ಮಾರ್ಕೆಟ್ನಲ್ಲಿ ಏನಾಗುತ್ತದೆ ಅಂತ ನಿಮಗೆ ಕುತೂಹಲ ಇದೆಯಾ? ಇಂದು ಮಾರುಕಟ್ಟೆಯಲ್ಲಿ ಕೆಂಪು ಮೆಣಸಿನಕಾಯಿ ದರ ಏರಿದೆಯಾ ಇಳಿದೆಯಾ, ವ್ಯಾಪಾರಿಗಳ ಬೇಡಿಕೆ ಹೇಗಿದೆ, ರೈತರಿಗೆ ಲಾಭವಾಗಿಯಾ ಅಥವಾ ಇನ್ನೂ ಕಾಯಬೇಕಾ? ಇದು ಸಾಮಾನ್ಯ ದಿನ ಅಲ್ಲ ಸ್ನೇಹಿತರೆ. ಇಂದು ಬ್ಯಾಡಗಿಯಲ್ಲಿ ಕ್ವಾಲಿಟಿ ಚಿಲ್ಲಿ ತೇಜ ಡಬ್ಬಿ 5531, 102, 334, GT ಈ ಎಲ್ಲ ವೆರೈಟಿಗಳೇ 2043 ವೆರೈಟಿ ಮೇಲೆ ವ್ಯಾಪಾರಿಗಳ ಕಣ್ಣು ಇದೆ. ನೀವು ರೈತರಾಗಿರಲಿ, ವ್ಯಾಪಾರಿಗಳಾಗಿರಲಿ ಅಥವಾ ಚಿಲ್ಲಿ ಬಿಸ್ನೆಸ್ ಮಾಡಲು ಯೋಚನೆ ಮಾಡುತ್ತಾ ಇದ್ದರು, ಇಂದು ದಿನದ ಮಾರ್ಕೆಟ್ ರಿಪೋರ್ಟ್ ತುಂಬ ಮುಖ್ಯ. ಸ್ವಲ್ಪ ಹೊತ್ತಲ್ಲಿ ನಾನು ನಿಮಗೆ ಹೇಳುತ್ತೇನೆ ಇಂದಿನ ಗರಿಷ್ಠ ದರ, ಕನಿಷ್ಠ ದರ, ಸರಾಸರಿ ದರ, ಯಾವ ಕ್ವಾಲಿಟಿಗೆ ಡಿಮಾಂಡ್ ಜಾಸ್ತಿ ಇದೆ, ನಾಳೆಗೆ ಮಾರುಕಟ್ಟೆ ಹೇಗೆ ಬರ್ಬೋದು. ಅದರಿಂದ ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನಿಮ್ಮ ಮತ್ತು ರೈತ ಸ್ನೇಹಿತರಿಗೆ ಈ ಮಾಹಿತಿ ತಲುಪಿಸಲು ಈ ವಿಡಿಯೋವನ್ನು ಶೇರ್ ಮಾಡೋದು ಮರಿಬೇಡಿ.
ಚಿಲ್ಲರೆ ಮೆಣಸಿನಕಾಯಿ ತೆಗೆದುಕೊಳ್ಳುವ ಅನುಮತಿ ಇರುವುದಿಲ್ಲ.
ಈಗ ನೇರವಾಗಿ ಹೋಗೋಣ ಇಂದಿನ Byadgi APMC market report ಕಡೆಗೆ.
ಹಾಗಾಗಿ ದಯಮಾಡಿ ತಾವು ಪ್ರಾಂಗಣದ ಹೊರಗೆ ಹೋಗಬೇಕು. ತಮಗಾಗಿ ಈ ಕಡೆ ಟೆಲಿಫೋನ್ ಇದು ಸಿದ್ದೇಶ್ವರ ಕಲ್ಯಾಣ ಮಂಟಪದ ಹಿಂಭಾಗದಲ್ಲಿರ್ತಕ್ಕಂಥ ರಸ್ತೆಯ ವಿಪರೀತ ಹಿಂಭಾಗದಲ್ಲಿ ತಮಗೆ ಹೋದ ಬಾರಿ ಜಾಗವನ್ನ ಕೊಟ್ಟಿರ್ತೇವೆ. ಹಾಗಾಗಿ ಅಲ್ಲೇ ಬರಬೇಕು ಯಾರಾದರೂ ಚಿಲ್ಲರೆ ಮೆಣಸಿನಕಾಯಿ ತೆಗೆದುಕೊಳ್ಳುವರಿದ್ದಲ್ಲಿ.
ನಾವು ಹಿಟ್ಟವರಿಗೆ.
ಮಾರುಕಟ್ಟೆ.
ಸ್ನೇಹಿತರೆ, ಇವತ್ತು Byadgi APMC market ದಿನಾಂಕ 22 ತಾರೀಖು 12ನೇ ತಿಂಗಳ 2025, ಸಮಯ 2:30. ಇಂದಿನ ಮೆಣಸಿನಕಾಯಿ ದರ ವಿವರ. ಕಡ್ಡಿ ಮೆಣಸಿನಕಾಯಿ ಗರಿಷ್ಠ 55,599, ಕನಿಷ್ಠ ದರ 34,209. ಡಬ್ಬಿ ಮೆಣಸಿನಕಾಯಿ ಗರಿಷ್ಠ ದರ 57,786, ಕನಿಷ್ಠ ದರ 36,200. ಗುಂಟೂರು ಮೆಣಸಿನಕಾಯಿ ಗರಿಷ್ಠ 16,509, ಕನಿಷ್ಠ 12,909. ಇಂದಿನ ಒಟ್ಟು ಆ್ಯಾವ್ರೇಜ್ ದರ ಚಿಲ್ಲಿ 62,090. ಇಂದಿನ ಒಟ್ಟು ಆಗಮನ ಒಟ್ಟು ಲಾಟ್ ಸಂಖ್ಯೆ 9,160. ಇತರೆ ವರ್ಗಗಳ ಆಗಮನ ಸೇರಿಸಲಾಗಿದೆ. ಈ ವಿಡಿಯೋ ರೈತರಿಗೆ, ವ್ಯಾಪಾರಿಗಳಿಗೆ ಮತ್ತು ಮೆಣಸಿನಕಾಯಿ ಬಿಸ್ನೆಸ್ ಮಾಡುವವರಿಗೆ ತುಂಬ ಉಪಯುಕ್ತವಾಗಿದೆ. ವಿಡಿಯೋ ಪೂರ್ತಿ ನೋಡಿ ರೈತ ಸ್ನೇಹಿತರೆ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಪ್ರತಿದಿನದ Byadgi APMC market report ಪಡೆಯಲು ಚಾನಲ್ ಸಬ್ಸ್ಕ್ರೈಬ್ ತಪ್ಪಿಲ್ಲದೆ ಮಾಡಿ.
ವಾಹನ ಚಾಲಕರು ದಯಮಾಡಿ ಗಮನಿಸಬೇಕು. ಯಾವತ್ತೂ ಯಾವುದೇ ಖಾಲಿ ವಾಹನಗಳು ಮಾರುಕಟ್ಟೆ ಪ್ರಾಂಗಣದೊಳಗೆ ನಿಲ್ಲಿಸಲು ಅನುಮತಿ ಇರುವುದಿಲ್ಲ. ವಾಹನ ನಿಲುಗಡೆಗಾಗಿ ಸಮಿತಿ ವತಿಯಿಂದ ಬಹುಮಹಡಿ ಕಟ್ಟಡವನ್ನು ನಿರ್ಮಿಸಲಾಗಿದ್ದು, ಅದರ ಸದುಪಯೋಗವನ್ನ ಎಲ್ಲ ಖಾಲಿ ವಾಹನ ಚಾಲಕರು, ದಲಾಲ್ ಬಾಂಧವರು ಉಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಈ ಮೂಲಕ ಸೂಚಿಸಲಾಗಿದೆ. ದಯಮಾಡಿ ಯಾರು ತಮ್ಮ ಅಂಗಡಿ ಕಣ ಮುಂಭಾಗದಲ್ಲಾಗಲಿ ಕಣದಲ್ಲಿ ಆಗಲಿ.
दोनों बुला लेके चलना। क्या क्या करता हो मिर्चा तो?
ये मेरे वीडियो में डालता हूँ।
एक ये।
91.